ಸೂರ್ಯವಂಶಂ ಚಿತ್ರದ ಬಾಲನಾಯಕ ನಟ ಇನ್ನಿಲ್ಲ ಅಂತ ಹೇಳ್ಬೋದು. ಇದಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ ಅಂತಲೇ ಕೂಡ ಹೇಳ್ಬೋದು. ಹೌದು, ಸೂರ್ಯವಂಶ ಸಿನಿಮಾದ ಅತಿ ದೊಡ್ಡ ಕಲಾವಿದ ಅಂತಲೇ ಇವ್ರನ್ನ ಹೇಳಲಾಗೋದು. ಹೌದು, ಸೂರ್ಯವಂಶದಲ್ಲಿ ವಿಷ್ಣುವರ್ಧನ್ ಅವರ ಪುತ್ರನ ಪಾತ್ರದಲ್ಲಿ ಅಭಿನಯಿಸಿದಂಥ ಈ ನಟ ತುಂಬಾ ಅದ್ಭುತವಾದಂಥ ಅಭಿನಯ ಮಾಡಿದರು. ಇಂಥ ನಟ ಇನ್ನಿಲ್ಲ ಅನ್ನೋದು ಆಘಾತಕಾರಿ ಸುದ್ದಿ. ನೀವು ನೋಡಿರ್ಬೋದು, ಸೂರ್ಯವಂಶ ಸಿನಿಮಾನ ಆದ ನಂತರ ಎಲ್ಲೂ ಕೂಡ ಕಾಣಿಸಿಲ್ಲ. 2000 ಇಸ್ವಿಯಲ್ಲಿ HD Kumaraswamy ನಿರ್ಮಾಪಕದಲ್ಲಿ ಬಂದಂಥ ಅತಿ ದೊಡ್ಡ ಬ್ಲಾಕ್ ಬಸ್ಟರ್ ಮೂವಿ ಇದನ್ನು ಅಂತ ಹೇಳ್ಬೋದು. ಸೂರ್ಯವಂಶ ಸಿನಿಮಾಗೆ ಒಂದು ದೊಡ್ಡ ಇತಿಹಾಸನೇ ಇದೆ. ಬ್ಲ್ಯಾಕ್ ಟಿಕೆಟ್ ಮಾರ್ದನು ಕೂಡ ದೊಡ್ಡ ಬಂಗ್ಲೆ ತೆಗೆದುಕೊಂಡಂಥ ಇತಿಹಾಸ ಇದೆ ಈ ಸಿನಿಮಾದಲ್ಲಿ. ಇಂದಿಗೂ ಕೂಡ ಈ ಸಿನಿಮಾ ಟಿವಿಯಲ್ಲಿ ಹಾಕೋದು ನೋಡುವಂಥ ಇದೆ. ಅದರಲ್ಲಿ ಈ ಬಾಲಕನ ಪಾತ್ರ ಅಂತ ಯಾರು ಕೂಡ ಮರೆಯೋಕ್ಕೆ ಸಾಧ್ಯ ಇಲ್ಲ. ಇತ್ತೀಚೆಗೆ ಒಂದು ಕಡೆ ಥಿಯೇಟರ್ನಲ್ಲಿ ಸಿಕ್ಕಿದ್ರು, ಆಗ ಮಾತಾಡಿಸಿದ್ದು ಕೂಡ ಘಟನೆ ನಡೆಯಿತು. ಇವರೀಗ ಫಾರಿನಲ್ಲಿ ಇದ್ದೀನಿ, ನಾನು ಇಂಜಿನಿಯರಿಂಗ್ ಮಾಡಿಕೊಂಡು ಫಾರಿನಲ್ಲಿ ಸೆಟಲ್ ಆಗಿದ್ದೀನಿ, ಅಲ್ಲೇ ಈಗ ನಾನು ಟೆಕ್ಕಿಯಾಗಿ ಕೆಲಸವನ್ನು ಮಾಡ್ತಿದ್ದೇನೆ ಅಂತ ಹೇಳಿ ತುಂಬಾ ಭಾವನಾತ್ಮಕವಾಗಿ ಹೇಳ್ತಾರೆ. ಚಿತ್ರರಂಗದ ಜೊತೆ ನಿಜಕ್ಕೂ ನಂಗೆ ಯಾರ ಜೊತೆ ಸಂಬಂಧ ಇಲ್ಲ, ಇಟ್ಕೊಂಡು ಇಲ್ಲ. ನಾನು ಪೂರ್ತಿ ಇಂಜಿನಿಯರಿಂಗ್ ಫೀಲ್ಡಲ್ಲಿರೋದ್ರಿಂದ ಸಿನಿಮಾ ರಂಗದ ಬಗ್ಗೆ ನನಗೆ ಒಂಚೂರು ಗಂಧಗಾಳಿ ಏನು ಕೂಡ ಈಗ ಗೊತ್ತೂ ಇಲ್ಲ. ಸದ್ಯ ಈ ಮುಂದೆ ಯಾರು ಬರ್ತೀರಾ ಸರ್ ಅಂತ ಕೇಳಿದ್ದಕ್ಕೆ, ಇಲ್ಲ ಇಲ್ಲಪ್ಪ, ಸಿನಿಮಾ ರಂಗಕ್ಕೆಲ್ಲ ಬರಲ್ಲ, ಅಮೆರಿಕದಲ್ಲೇ ನಾನು ಪರ್ಮನೆಂಟ್ ಸಿಟಿಸನ್ಶಿಪ್ ತೆಗೆದುಕೊಂಡು ಅಲ್ಲೇ ಸೆಟಲ್ ಆಗಿದ್ದೇನೆ ಅಂತ ಹೇಳಿ ತುಂಬ ಖುಷಿ.